ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ7ಗೆ ಸ್ವಾಗತ. ನಾನು ಮೇಘ್ನಾ. ಮಂಕಾದ ಮುಂಗಾರು ಮಳೆ, ಕೈಕೊಟ್ಟ ಹಿಂಗಾರು ಮಳೆಯಿಂದ ಬರ ಅನುಭವಿಸುತ್ತಿರುವ ರೈತರು ಪ್ರಾರ್ಥನೆ, ಕತ್ತೆ ಮದುವೆ, ಕಪ್ಪೆ ಮದುವೆ, ದೇವರಿಗೆ ಜಲಾಭಿಷೇಕ, ಹೋಮ ಹವನ, ಗುರ್ಜಿ ಪೂಜೆ ಸೇರಿದಂತೆ ನಾನಾ ಧಾರ್ಮಿಕ ಕಾರ್ಯಕ್ರಮ ಕೈಗೊಂಡು ಮಳೆಯ ರಾಯನ ಕಪೆಗಾಗಿ ದೇವರ ಮೊರೆ ಹೋಗುತ್ತಿದ್ದಾರೆ. ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಮಳೆಗಾಗಿ ಗಂಗೆ ಪೂಜೆ ಹಾಗೂ ಶ್ರೀ ಆಂಜನೇಯ ಅಭಿಷೇಕ ಮಾಡಿಸಿದ್ರು ಮತ್ತು ಗಂಗಾಜಲದಿಂದ ಹನುಮಂತ ದೇವರಿಗೆ ಅಭಿಷೇಕ ಮಾಡಿಸಿದ್ರು. ಹಿಂದೆ ನಮ್ಮ ಮುತ್ತಜ್ಜರ ಕಾಲದಿಂದ ನಡೆಸಿಕೊಂಡ ಬಂದಂತಹ ಪದ್ಧತಿ ಎಂದು ಹೇಳುತ್ತಿದ್ದಾರೆ ಗ್ರಾಮಸ್ಥರು. Bureau report Malik N Nadaf, Janata Times 7, Gadag.